ಮಹಾರಾಷ್ಟ್ರದಲ್ಲಿ ಕನ್ನಡದ ವಾಹನಗಳ ಮೇಲೆ MES ಪುಂಡಾಟಿಕೆ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರ ನೋಂದಣಿ ವಾಹನಗಳನ್ನ ತಡೆದು ಕರವೇಯಿಂದ ದೇವನಹಳ್ಳಿಯಲ್ಲಿ ವಿಭಿನ್ನ ಹೋರಾಟ ನಡೆಸಿತು. ಮಹಾರಾಷ್ಟ್ರ ನೋಂದಣಿಯ ಕಾರು ಲಾರಿಗಳನ್ನ ತಡೆದು ಹೂ ಮತ್ತು ಸಿಹಿ ನೀಡಿ ಎಚ್ಚರಿಕೆ ನೀಡಿತು. ದೇವನಹಳ್ಳಿ ದೊಡ್ಡಬಳ್ಳಾಪುರ ನಡುವೆ ರಾಷ್ಟ್ರೀಯ ಹೆದ್ದಾರಿ ಆರುನೂರ ನಲವತ್ತೆಂಟರಲ್ಲಿ ಈ ವಿಭಿನ್ನ ಹೋರಾಟ ನಡೆಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರಿಂದ ಈ ಹೋರಾಟ ನಡೆಯಿತು. ಚಾಲಕರಿಗೆ ಗುಲಾಬಿ ಹೂವು, ಸಿಹಿ ನೀಡಿ ಕನ್ನಡದ ಶಾಲು ಹಾಕಿ ಸನ್ಮಾನ ಮಾಡಲಾಯಿತು.
ಮಹಾರಾಷ್ಟ್ರ ಏಕೀಕರಣ ಸಮಿತಿಗೆ, ಮರಾಠಿಗ ಪುಂಡರಿಗೆ, ಮರಾಠಿಗ ಪುಂಡರಿಗೆ, ಮರಾಠಿಗ ಪುಂಡರಿಗೆ ಕೈಗೊಳ್ಳಲೇಬೇಕು. ರಾಜ್ಯ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಲೇಬೇಕು.
ಅಣ್ಣ, ಅವ್ರಿಗೇನೋ ಬೈಕ್ ತಗೊಂಡ್ರ?
ಈ ಕಡೆ ಈ ಕಡೆ. ಏ, ಇಲ್ಲಿ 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 ಇಲ್ಲಿ. Car car.
ಬೇಡ.
ಏಯ್.
आपको कन्नड़ आता क्या? महाराष्ट्र में गलाटा चलता है, वो गाड़ी को मारने से क्या भी आता नहीं, वो पूरा वैसा बोलना इधर ऐसा करता नहीं हम। ठीक है, thank you sir.
ಏ ಲೇ, ನೀನ್ ಮೊಬೈಲ್ ಇಲ್ಲೇ ಮೇಲೆ.
मारना नहीं। ಕಳ್ಸ್ಲಿ ಗಾಡಿಗಳು ಹೋಗ್ಬಿಡ್ಲಿ.
ಯಾವ್ದೋ ಕೆಲ್ಸದ ಮೇಲೆ ಹೋದಂತದ್ದು, ಯಾರೋ ಅಮಾಯಕರು ಯಾವ್ದೋ ಕೆಲ್ಸದ ಮೇಲೆ ಹೋದಂತದ್ದು, ಬಸ್ನ ವ- ಚಾಲಕರು ನಿರ್ವಾಹಕರನ್ನ ಹೊಡೆಯುವಂತದ್ದು ಮಹಾನ್ ಗಂಡಸ್ತನ ಏನಲ್ಲ ಅದು. ಅದನ್ನ ಯಾರ್ ಬೇಕಾದ್ರೂ ಕೈನಾಗ ಆಗದಿರೋ ಹುಡುಗರು ಸಮೇತ ಮಾಡ್ತಾರೆ. ಆದ್ರೆ ಜನಗಳನ್ನ ಪ್ರೀತಿಸ್ಬೇಕು, ಜನಗಳ ಜನಗಳ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯವನ್ನು ಹುಟ್ಟಾಕುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನ ಅನ್ಕೊಂಡಿದೀವಿ. ವಿಶೇಷವಾಗಿ ನೀವು ನಮ್ಮನ್ನ ಹೊಡೆದು ಕಳ್ಸಿದ್ದೀರಿ. ಕೈಲಾಗ್ದಿರೋರು ಷಂಡ್ರ ತರ, ಹೇಡಿಗಳ ತರ ನಿಮ್ ಭಾಗಕ್ ಬಂದಾಗ ಅಮರ ಕುತ್ತ ಅಮರ ಗಲ್ಲಿ ಮೇ ಶೇರ್ ಅಂತ ಹೇಳಿ ಹೊಡೆದಿದ್ದೀರಿ. ನಾವು ಆ ಕೆಲಸ ಮಾಡಲ್ಲ. ಕನ್ನಡದ ಬಸ್ಗಳ ಮೇಲೆ ಮರಾಠಿಲ್ ಬರ್ದಿದ್ದೀರಿ, ನಾವು ಬರಿಬೋದು, ಬಟ್ ಆ ಕೆಲಸ ಮಾಡಲ್ಲ. ನಾವು ಗಂಡಸರಿದ್ದೀವಿ. ನಿಮ್ಗೆ ತಾಕತ್ತಿದ್ರೆ ನೀವು ಒಳ್ಳೆ ಅಖಾಡ ಸೃಷ್ಟಿ ಮಾಡಿ, ಸಮಯ ನಿಗದಿ ಮಾಡ್ರಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅಲ್ಲಿಗೆ ನುಗ್ಗುತ್ತೆ. ಅವತ್ತು ನಿಮ್ಮ ಬಲ ಬಲ ಪ್ರದರ್ಶನ ಆಗ್ಲಿ. ಯಾರೋ ಅಮಾಯಕರು ಸಿಕ್ಬಿಟ್ರು, ಯಾರೋ ಹೊಟ್ಟೆಪಾಡಿಗೆ ಬಂದಿರ್ತಾರೆ. ಈ ರಾಜ್ಯದ ಜನ ಆ ರಾಜ್ಯಕ್ಕೂ ಬರ್ತಾರೆ, ಆ ರಾಜ್ಯದ ಜನ ಈ ರಾಜ್ಯಕ್ಕೂ ಬರ್ತಾರೆ. ಈ ಕೆಲಸ, ಈ ವರ್ತನೆ, ಈ ದುಂಡಾ ವರ್ತನೆ ನಿಲ್ಸ್ಬೇಕು. ಕೂಡ್ಲೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಚ್ಚೆತ್ಕೋಬೇಕು. ಈ ಎಂ ಎಸ್ ಪುಂಡ್ರನ್ನ, ಈ ಶಿವಸೇನೆಯನ್ನ, ಮತ್ತೆ ಮೊನ್ನೆ ಏನು ಅನ್ಯಾಯವಾಗಿ ನಮ್ಮ ಮಹದೇವ್ ನಿರ್ವಾಹಕನ ಮೇಲೆ ಸುಳ್ಳು ಮೊಕದ್ದಮೆ ದಾಖಲೆ ಮಾಡಿರ್ತಕ್ಕಂತ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ ಸರ್. ಇವತ್ತೇನ್ ಮಾಡ್ತಿದೀವಿ ಅಂದ್ರೆ, ನಾವು ಬೆಳಿಗ್ಗೆ ಒಂದ್ ಹತ್ತು ಗಂಟೆಯಿಂದ ಇಲ್ಲಿ ನಿಂತ್ಕೊಂಡು ರಸ್ತೆಯಲ್ಲಿ ಬಂದಂತ ಮಹಾರಾಷ್ಟ್ರ ವಾಹನದ ಎಲ್ಲರಿಗೂ ನಾವು ಸಿಹಿಯನ್ನ ಕೊಡುವಂತದ್ದು, ಆ ಒಂದು ಹೂವನ್ನ ಕೊಡುವಂತದ್ದು, ಮತ್ತೆ ಒಂದು ಶಾಲನ್ನ ಕೊಡೋದು. ಮನುಷ್ಯ ಹ್ಯಾಂಗ್ ನಡ್ಕೋಬೇಕು, ನಡವಳಿಕೆ ಹೇಗಿರ್ಬೇಕು ಅನ್ನೋದನ್ನ ತೋರ್ಸ್ಕೊಡ್ತಾ ಇದೀವಿ. ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಸಾಮರಸ್ಯದಿಂದ ಬದುಕಬೇಕು. ನಮ್ಮ ಹೋರಾಟ ಏನಿದ್ರು ಕನ್ನಡ ವಿರೋಧಿಗಳ ಮೇಲೆ ಅದು ನಿರಂತರ ಜಾರಿಯಲ್ಲಿರ್ತದೆ. ಎಂ ಇ ಎಸ್ ನ ಮೇಲೆ ನಮ್ಮ ನಿರಂತರ ಹೋರಾಟ ಜಾರಿ ಇರ್ತದೆ.